ಶಾಂತಂ ಸುಶೀಲಂ ಸುಮನಸಚರಿತಂ ಸುಪ್ರೇಮವಂದಿತಂ ಸೀತೆ ರಾಮಕಥಾ ಹೃದಯಂ.
ಮಾತೆ, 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 ಮಾತೆ,
ರಾಮ, ನಿನ್ನ ತಂದೆಯ ಪ್ರೀತಿಯ ಅಮೃತವೇ ನಿನ್ನ ಪಾಲಿಗೆ ಹಾಲಾಹಲದ ವಿಷಯವಾಯಿತೆ ಕುಮಾರ.
ಮಾತೆ, ಹತಾಶರಾಗಬೇಡಿ. ತಾವು ವೀರಪತ್ನಿ, ವೀರಮಾತೆ, ಧೃತಿಗೆಡಬೇಡಿ. ತಂದೆಯವರು ಕಿರಿಯ ಮಾತೆ ಕೈಕೇಯಿ ದೇವಿಯವರಿಗೆ ಹಿಂದೆ ಎರಡು ವರಗಳನ್ನು ಕೊಟ್ಟಿದ್ದಾರಂತೆ. ಇಂದು ಕಿರಿಯ ಮಾತೆ ಕೈಕೇಯಿ ದೇವಿಯವರು ಆ ವರಗಳನ್ನು ಕೇಳಿ ಪಡೆದವರು. ಅವುಗಳಲ್ಲಿ ಒಂದು ವರದಂತೆ ನಾನು 14 ವರ್ಷ ವನವಾಸಕ್ಕೆ ಹೋಗಬೇಕು. ಇನ್ನೊಂದು ವರದಂತೆ ನನ್ನ ಸೋದರ ಭರತನಿಗೆ ಪಟ್ಟಾಭಿಷೇಕವಾಗಬೇಕು. ರಘುವಂಶದ ಕೀರ್ತಿವಂತ ದೊರೆಗಳಾದ ನಮ್ಮ ತಂದೆಯವರು ಕೊಟ್ಟ ಮಾತನ್ನು ಪಾಲಿಸುವುದು ನಮ್ಮ ಧರ್ಮವಲ್ಲವೇ? ಅದಕ್ಕೆ ಅನುಸಾರವಾಗಿ ನಾನು ವನವಾಸಕ್ಕೆ ಹೋಗುವುದು ವಿಹಿತವಲ್ಲವೇ ಮಾತೆ? ನಿಮ್ಮ ಈ ಪುತ್ರ ಪಿತೃವಾಕ್ಯ ಪರಿಪಾಲನೆ ಮಾಡುವುದನ್ನು ಕಂಡು ತಾವು ಹೆಮ್ಮೆ ಪಡಬೇಕು ಮಾತೆ.
ನಿನ್ನ ಪತಿದೇವರು, ಅವರ ಜೊತೆ ಹೋದ ನನ್ನ ಪತಿದೇವರು ಪಟ್ಟಾಭಿಷೇಕದ ಮಂಟಪಕ್ಕೆ ನಮ್ಮನ್ನು ಕರೆದೊಯ್ಯಲು ಇನ್ನೂ ಬರಲೇ ಇಲ್ಲವಲ್ಲ. ಅವರು ಹೋಗಿ ತುಂಬ ಸಮಯವಾಯಿತಲ್ಲವೇ? ಸುಮ್ಮನೆ ಕಾಯುವುದು ಬೇಸರವಾಗುವುದಿಲ್ಲವೇ? ಅದಕ್ಕೆ ಮಾಡಿದ ಅಲಂಕಾರವನ್ನು ಮತ್ತೆ ಮತ್ತೆ ನೋಡುತ್ತಿದ್ದೆ.
ಓಹೋ, ಇದೋ ನಿನ್ನ ಕಾರಣ? ಅವರು ಬರುವುದು ತಡವಾಯಿತೆಂದು ನನಗೆ ಅಲಂಕಾರದ ಪರೀಕ್ಷೆಯೇ? ಅಂದರೆ ಅವರು ಬಾರದಿದ್ದರೆ ಇರುವ ಅಲಂಕಾರವನ್ನು ತೆಗೆದು ಮತ್ತೆ ಅಲಂಕಾರ ಮಾಡುತ್ತೀಯೋ ಏನೋ?
ಏಕೆ ಬರುವುದಿಲ್ಲ? ಅವರು ಬಂದೇ ಬರುತ್ತಾರೆ, ನಮ್ಮನ್ನು ಕರೆದುಕೊಂಡು ಹೋಗುತ್ತಾರೆ. ನೀವು ಯುವರಾಜ ಯುವರಾಣಿಯಾಗಿ ಕಂಗೊಳಿಸುವುದನ್ನು ನಾನು ನೋಡಲೇಬೇಕು.
ಅದು ಸರಿ.
ಕುಮಾರ, ಕರುಳೇ ಕಿತ್ತು ಹೋಗುವಂತಹ ದುಃಖದ ಸಂದರ್ಭದಲ್ಲೂ ಏನೂ ನಡೆದೇ ಇಲ್ಲ ಎಂಬಂತೆ ನನಗೆ ಸಮಾಧಾನ ಹೇಳುತ್ತಿರುವೆ ಇಲ್ಲ. ನಿನ್ನಂಥ ಗುಣವಂತ ಪುತ್ರನನ್ನು ದೂರ ಮಾಡಿಕೊಂಡು ನಾನು ಹೇಗೆ ತಾನೇ ಬದುಕಲಿ? ಈ ಪುತ್ರ ವ್ಯೂಹದ ಸಂಕಟಕ್ಕಿಂತ ನೀನು ನನ್ನ ಹೊಟ್ಟೆಯಲ್ಲಿ ಹುಟ್ಟದೇ ಇದ್ದಿದ್ದರೆ ಚೆನ್ನಾಗಿರುತ್ತಿತ್ತು. ಹೌದು ಕುಮಾರ, ಹೌದು. ಈಗ ನಾನು ಅನುಭವಿಸುತ್ತಿರುವ ಈ ದುಃಖದ ಬದಲು ನಾನು ಬಂಜೆಯಾಗೇ ಉಳಿದಿದ್ದರೆ ಒಳಿತಾಗಿರುತ್ತಿತ್ತು.
ಮಾತೆ ಮಾತೆ, ಇಷ್ಟೊಂದು ದುಃಖ ಪಡಲು ಏನಾಗಿದೆ? ಈ ನಿಮ್ಮ ಪುತ್ರ ಕರ್ತವ್ಯ ಪಾಲನೆಯಲ್ಲಿ ನಿಷ್ಠನಾಗಿದ್ದಾನೆ ಎಂದು ತಾವು ಸಂತೋಷ ಪಡಿ.
ಸಂತೋಷವೇ? ಸಂತೋಷ ಎಲ್ಲಿದೆ ಸಂತೋಷ ಕುಮಾರ? ಮೊದಲಿನಿಂದಲೂ ದುಃಖವನ್ನೇ ಅನುಭವಿಸುತ್ತಾ ಬಂದು ಹೆಸರಿಗೆ ಮಾತ್ರ ಪಟ್ಟದ ರಾಣಿ, ಆದರೆ ಆ ಸ್ಥಾನಕ್ಕೆ ಸಿಗಬೇಕಾದ ಸುಖ ಸಂತೋಷ ಇದಾವುದು ನನಗೆ ದೊರೆಯಲೇ ಇಲ್ಲ. ನನ್ನ ಪತಿಯ ಪ್ರೀತಿಯು ಸಂಪೂರ್ಣವಾಗಿ ನನಗೆ ಸಿಗಲಿಲ್ಲ. ಈ ಎಲ್ಲ ನೋವುಗಳನ್ನು ನನ್ನ ಮಗನನ್ನು ನೋಡಿ ಆದರೂ ಕಳೆದುಕೊಳ್ಳಬಹುದು ಎಂದುಕೊಂಡಿದ್ದೆ. ಆದರೆ ಈಗ ನೀನು ನನ್ನಿಂದ ದೂರವಾಗಿ ಹೋಗಿಬಿಟ್ಟರೆ ನಾನು ಹೇಗೆ ತಾನೇ ಬದುಕಲಿ ಕುಮಾರ, ಹೇಗೆ ಬದುಕಲಿ?
ಮಾತೆ, ಸಮಾಧಾನ ತಂದುಕೊಳ್ಳಿ. ನಾನೊಬ್ಬನಿಲ್ಲದಿದ್ದರೆ ಏನಾಯಿತು? ಈ ಅರಮನೆಯಲ್ಲಿ ತಮ್ಮನ್ನು ಪ್ರೀತಿಸುವವರು, ತಮ್ಮನ್ನು ಗೌರವಿಸುವವರು ಇನ್ನೂ ಹಲವರಿದ್ದಾರೆ. ಅವರೇ ತಮ್ಮನ್ನು ಕ್ಷೇಮದಿಂದ ನೋಡಿಕೊಳ್ಳುತ್ತಾರೆ. ನಾನೇ ಅವರ ಬಳಿ ವಿನಂತಿಸಿಕೊಳ್ಳುತ್ತೇನೆ.
ಪ್ರೀತಿ ಪಾತ್ರನಾದ ಮಗನನ್ನೇ ದೂರ ಮಾಡಿಕೊಂಡ ಮೇಲೆ ಕ್ಷೇಮವೆಲ್ಲಿಂದ ಬರಬೇಕು ಕುಮಾರ?
ಸಾಮಂತರೇ, ನಿಮ್ಮೆಲ್ಲರ ಭಾವನೆಗಳು ನನಗೆ ಅರ್ಥವಾಗುತ್ತದೆ. ರಾಮಚಂದ್ರನ ಪಟ್ಟಾಭಿಷೇಕಕ್ಕೆ ತಾವೆಲ್ಲರೂ ಕಡಿಮೆ ಅವಧಿಯಲ್ಲಿ ಶೀಘ್ರವಾಗಿ ಬಂದಿದ್ದೀರಿ. ರಾಮಚಂದ್ರನ ಯುವರಾಜನಾಗಲಿ ಎಂದು ಒಮ್ಮತದಿಂದ ಸಂತೋಷದಿಂದ ಒಪ್ಪಿದ್ದೀರಿ. ಆ ಮಂಗಳ ಕಾರ್ಯವನ್ನು ಕಾಣಲು ಉತ್ಸುಕರಾಗಿದ್ದೀರಿ ಎಂದು ನನಗೆ ಗೊತ್ತು. ಆದರೆ ಆದರೆ
ಆದರೆ ಎಂದು ಏಕೆ ನಿಲ್ಲಿಸಿದಿರಿ ಮುನೀಂದ್ರ?
ನನ್ನ ಆಸೆಯಂತೆ, ನಿಮ್ಮ ಆಸೆಯಂತೆ, ಪ್ರಜೆಗಳ ಆಸೆಯಂತೆ ಇಂದು ಶುಭ ಗಳಿಗೆಯಲ್ಲಿ ರಾಮಚಂದ್ರನ ಪಟ್ಟಾಭಿಷೇಕ ನಡೆಯಬೇಕಾಗಿತ್ತು. ಆದರೆ ಅದು ನಡೆಯುವುದಿಲ್ಲವೆಂದು ಅತ್ಯಂತ ವಿಷಾದದಿಂದ ಹೇಳುತ್ತಿದ್ದೇನೆ.
ಅಂದರೆ ಶ್ರೀರಾಮಚಂದ್ರನ ಯುವರಾಜ್ಯಾಭಿಷೇಕ ನಡೆಯುವುದಿಲ್ಲವೇ?
ಏನು ಕಾರಣ?
ಅದಕ್ಕೆ ಏನು ಅಡ್ಡಿ? ಅಡ್ಡಿಪಡಿಸುತ್ತಿರುವವರು ಯಾರು?
ಇದು ತುಂಬಾ ಅನ್ಯಾಯ.
ಮುನೀಂದ್ರ, ನಿಮ್ಮಂಥ ಮಹಾತ್ಮರಿರುವಾಗ ಇದು ನಡೆಯುವುದಿಲ್ಲವೆಂದರೆ ಹೇಗೆ ಸಾಧ್ಯ?
ಮುನೀಂದ್ರ, ಇದರಲ್ಲಿ ಯಾರದೋ ಕುತಂತ್ರವಿರಬೇಕೆಂದು ಸಂದೇಹ ಬರುತ್ತಿದೆ.
ಪೂಜ್ಯರೇ, ಅಂತಹ ಅಡ್ಡಿಪಡಿಸುವ ದುಷ್ಟರು ಯಾರೇ ಆಗಲಿ ನಿಮ್ಮ ಮಾತನ್ನು ಹೇಗೆ ಧಿಕ್ಕರಿಸಬಲ್ಲರು?
ನೀವು ರಾಮಚಂದ್ರನ ಯುವರಾಜ್ಯಾಭಿಷೇಕದ ನೇತೃತ್ವ ವಹಿಸಿದವರು. ಈಗ ಅದು ನಡೆಯುತ್ತಿಲ್ಲವೆಂದರೆ ನಮ್ಮ ಮನಸ್ಸಿಗೆ ಬಹಳ ನೋವುಂಟಾಗುತ್ತಿದೆ.
ಮಹಾತಪಸ್ವಿಗಳಾದ ತಾವು ಮನಸ್ಸು ಮಾಡಿದರೆ ಎಂಥ ಅಡ್ಡಿ ಆತಂಕಗಳನ್ನು ನಿವಾರಿಸಬಹುದಿತ್ತು, ಅಂಥ ದುಷ್ಟರನ್ನು ಅಡಗಿಸಬಹುದಿತ್ತು.
ಈಗಲೂ ಆ ಕಾರ್ಯ ಮಾಡಿ ಮುನೀಂದ್ರ. ರಾಮಚಂದ್ರನ ಪಟ್ಟಾಭಿಷೇಕದ ಶುಭ ಕಾರ್ಯವನ್ನು ನೆರವೇರಿಸಿ ಮುನೀಂದ್ರ.
ಸಾಮಂತರೇ, ಆವೇಶದಿಂದಾಗಲಿ ದುಃಖದಿಂದಾಗಲಿ ಮಾತನಾಡುವ ಸಮಯ ಇದಲ್ಲ. ರಾಮಚಂದ್ರನು ಪಟ್ಟಾಭಿಷೇಕ ಮಾಡಿಕೊಳ್ಳಲೇಬೇಕೆಂದರೆ ಜಗತ್ತಿನ ಯಾವ ಶಕ್ತಿಯೂ ಅದನ್ನು ತಡೆಯಲು ಸಾಧ್ಯವಿಲ್ಲ. ರಾಮಚಂದ್ರನ ಶೌರ್ಯವನ್ನು ಎದುರಿಸುವ ಸಾಮರ್ಥ್ಯ ಯಾರಿಗಿದೆ? ಆದರೆ ರಾಮಚಂದ್ರನು ಪಿತೃವಾಕ್ಯ ಪರಿಪಾಲನೆ ಮಾಡುವ ಧರ್ಮವನ್ನು ಅವಲಂಬಿಸಿ ತಾನೇ ವನವಾಸಕ್ಕೆ ಹೋಗಲು ನಿರ್ಧರಿಸಿದ್ದಾನೆ. ಈ ನಿರ್ಧಾರವನ್ನು ಅವನೇ ಮಾಡಿರುವುದೇ ಹೊರತು ಬೇರೆ ಯಾರ ನಿರ್ಬಂಧನೆಯೂ ಇರುವುದಿಲ್ಲ.
ವನವಾಸ ಮಾಡುವಂಥ ಪಿತೃವಾಕ್ಯ ನಮಗೆ ಏನೆಂದು ಅರ್ಥವಾಗುತ್ತಿಲ್ಲ.
ಮುನೀಂದ್ರ, ಪ್ರಜೆಗಳ ಅಭಿಲಾಷೆಯನ್ನು ಈಡೇರಿಸುವುದು ರಾಮಚಂದ್ರನ ಕರ್ತವ್ಯವಲ್ಲವೇ?
ನಮ್ಮೆಲ್ಲರನ್ನು ಕರೆಸಿ ಇದ್ದಕ್ಕಿದ್ದ ಹಾಗೆ ಪಟ್ಟಾಭಿಷೇಕದ ಸಮಾರಂಭವನ್ನು ನಿಲ್ಲಿಸುವುದು ಯಾವ ನ್ಯಾಯ?
ಸ್ವತಃ ದಶರಥ ಮಹಾರಾಜರೇ ನಮ್ಮೆಲ್ಲರ ಅಭಿಪ್ರಾಯಗಳನ್ನು ಕೇಳಿ ಒಪ್ಪಿಗೆ ಪಡೆದು ಈಗ ನಮ್ಮೆಲ್ಲರ ಸಂತೋಷಕ್ಕೆ ಕಲ್ಲು ಹಾಕುವುದು ಇದು ಎಂತಹ ನ್ಯಾಯ?
ರಾಮನಂಥ ಗುಣವಂತನನ್ನು ಕಾಡಿಗೆ ಕಳಿಸುವುದು ಕ್ರೂರವೆನಿಸುವುದಿಲ್ಲವೇ?
ಪೂಜ್ಯರೇ, ಇದೆಲ್ಲ ನಮ್ಮ ನಂಬಿಕೆಗೆ ಮಾಡಿದ ದ್ರೋಹವಲ್ಲವೇ?
ಶಾಂತಿ ಸಾಮಂತರೇ, ಶಾಂತಿ.
ಈ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ರಾಮಚಂದ್ರನು ಮಾತ್ರ ಉತ್ತರವನ್ನು ಕೊಡಬಲ್ಲ. ನೀವು ಅವನನ್ನೇ ಕೇಳಿರಿ. ನನ್ನನ್ನು ಕ್ಷಮಿಸಿ.
ನನ್ನ ಹಿರಿತನಮೆ ಯಾವುದರಲ್ಲಿದೆ ಗೊತ್ತೇ? ಎಂದಾದರೂ ಒಂದು ದಿನ ಮಹಾರಾಜರೊಡನೆ ಸಿಂಹಾಸನವನ್ನು ಏರುವುದು ಅಷ್ಟೆ. ಆದರೆ ಕಿರಿಯ ರಾಣಿಯ ಕಟು ಮಾತುಗಳಿಂದ ಕ್ಷಣ ಕ್ಷಣವೂ ನಾನು ಅನುಭವಿಸುತ್ತಿರುವ ಯಾತನೆ ನಿನಗೆ ತಿಳಿಯದು ಕುಮಾರ, ನಿನಗೆ ತಿಳಿಯದು. ಇಲ್ಲ, ಸವತಿಯಿಂದ ಅನುಭವಿಸುವ ನೋವು, ದುಃಖ, ಅದರ ಅರಿವೇ ನಿನಗೆ ಇಲ್ಲ ಕುಮಾರ, ಅದರ ಅರಿವೇ ನಿನಗೆ ಇಲ್ಲ. ನೀನಿರುವಾಗಲೇ ಅವಳು ನನ್ನನ್ನು ಇಷ್ಟು ತಿರಸ್ಕಾರದಿಂದ ಕಾಣುತ್ತಿದ್ದಾಳೆ ಎಂದರೆ, ಇನ್ನು ನೀನೂ ನನ್ನಿಂದ ದೂರವಾಗಿ ಹೋಗಿಬಿಟ್ಟರೆ ಅವಳು ನನ್ನನ್ನು ಹೇಗೆ ಕಾಣಬಹುದು ಎಂದು ನೀನೇ ಊಹಿಸಿ ನೋಡು. ಇಲ್ಲ ಇಲ್ಲ, ಸವತಿಯ ಕೆಟ್ಟ ಮಾತುಗಳನ್ನು ಕೇಳುತ್ತಾ ಈ ಅರಮನೆಯಲ್ಲಿ ನಾನು ಬದುಕಲಾರೆ, ನಾನು ಬದುಕಲಾರೆ. ಅದರ ಬದಲು ಮರಣಕ್ಕೆ ಶರಣಾಗುವುದೇ ಲೇಸು.
ಮಾತೆ, ದಯವಿಟ್ಟು ದಯವಿಟ್ಟು ಎಂಟು ಕಠೋರವಾದ ಮಾತುಗಳನ್ನು ಆಡಬೇಡಿ. 14 ವರ್ಷಗಳು ಏನು ಮಹಾ, ಅದು ಬೇಗನೆ ಮುಗಿದು ಹೋಗುತ್ತದೆ. ಹೌದು ಮಾತೆ, ನಾನು ಸುಕ್ಷೇಮವಾಗಿ ಹಿಂದಿರುಗಿ ಬರುತ್ತೇನೆ. ನಾನು ಬಂದಾಗ ಈ ನನ್ನ ಕಣ್ಣುಗಳು ಮೊಟ್ಟ ಮೊದಲು ಕಾಣಲು ಬಯಸುವುದು ತಮ್ಮ ಈ ಮಂಗಳ ಮೂರ್ತಿಯನ್ನೇ.
ಕುಮಾರ, ನಿನ್ನನ್ನು ಅಗಲಿ ಒಂದು ಕ್ಷಣವೂ ನನ್ನಿಂದ ಬದುಕಲು ಸಾಧ್ಯವಿಲ್ಲ. ಹೀಗಿರುವಾಗ 14 ವರ್ಷಗಳು ನಿನ್ನನ್ನು ಅಗಲಿ ನಾನು ಹೇಗೆ ಬದುಕಿರಲಿ ಕುಮಾರ, ಹೇಗೆ ಬದುಕಿರಲಿ? ಆ ಸವತಿಯು ನನ್ನನ್ನು ಬದುಕಲು ಬಿಡುತ್ತಾಳೆಯೇ? ಇಲ್ಲ ಕುಮಾರ, ಇಲ್ಲ, ಅವಳು ನನ್ನನ್ನು ಬದುಕಲು ಬಿಡುವುದಿಲ್ಲ, ಬಿಡುವುದಿಲ್ಲ ಕುಮಾರ.
ದಯವಿಟ್ಟು ಹಾಗೆ ಭಾವಿಸಬೇಡಿ ಮಾತೆ. ತಂದೆಯವರು ನಿಮ್ಮ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಾರೆ.
ಇದೆಲ್ಲ ಬರೀ ಭ್ರಮೆ ಕುಮಾರ, ಬರೀ ಭ್ರಮೆ.
ಧರ್ಮಾತ್ಮರೆನ್ನಿಸಿಕೊಂಡಿರುವ ನಿನ್ನ ತಂದೆಯು ಹಿರಿಯ ರಾಣಿಗೆ ಕೊಟ್ಟಿರುವ ಗೌರವ ನಿನಗೆ ತಿಳಿಯದೆ? ಕಿರಿಯ ರಾಣಿಯ ಮೇಲೆ ತೋರಿಸಿರುವ ಪ್ರೀತಿಯಲ್ಲಿ ಕಿಂಚಿತ್ತಾದರೂ ಹಿರಿಯ ರಾಣಿಗೆ ತೋರಿಸಿದ್ದಾರೆಯೇ? ಕೈಕೇಯಿ ಅವರ ಸಖಿಯರು ನಮ್ಮನ್ನು ತಿರಸ್ಕಾರದಿಂದ ನೋಡುತ್ತಿದ್ದರು. ಆ ಭಾವನೆಗಳನ್ನು ಬದಲಾಯಿಸಲು ಒಂದೇ ಒಂದು ಪ್ರಯತ್ನವನ್ನಾದರೂ ಮಾಡಿದ್ದಾರೆಯೇ? ಇಲ್ಲ ಕುಮಾರ, ಇಲ್ಲ. ಈಗಲೇ ಹೀಗಿರುವಾಗ ಇನ್ನು ಭರತನ ಪಟ್ಟಾಭಿಷೇಕವನ್ನು ನಡೆದು ಬಿಟ್ಟರೆ ಈ ಅರಮನೆಯು ಅವನ ಪರವಾಗಿ ಬಿಡುತ್ತದೆ. ನಂತರ ನಮ್ಮ ಸೇವೆಯನ್ನು ಮಾಡಲು ಯಾರೂ ಇರುವುದಿಲ್ಲ. ಇನ್ನು ಆ ಕೈಕೇಯಿ ನಾಲಿಗೆ ನಮ್ಮನ್ನು ಪ್ರತಿ ಕ್ಷಣವೂ ನಿಂದಿಸಲು ಪ್ರಾರಂಭಿಸಿಬಿಡುತ್ತದೆ. ದಿನವೂ ಆ ನಿಂದನೆಯ ಮಾತುಗಳನ್ನು ಕೇಳುತ್ತಾ ಬದುಕಬೇಕು, ಇಲ್ಲ ಸತ್ತು ಮುಕ್ತಿಯನ್ನು ಪಡೆಯಬೇಕು? ನೀನೇ ಊಹಿಸು, ನೀನೇ ಊಹಿಸು.
ಮಾತೆ, ಬದುಕು ಸುಖ ದುಃಖಗಳ ಮಿಶ್ರಣ. ದುಃಖದ ಕಾಲ ಹೇಗೆ ಬರುತ್ತದೋ ಹಾಗೆ ಸುಖದ ತಂಬೆಳಕು ಬಂದೇ ಬರುತ್ತದೆ. ಭರತ ವಿವೇಕಿ, ಅದಕ್ಕೆಲ್ಲ ಅವನು ಅವಕಾಶ ಕೊಡುವುದಿಲ್ಲವೆಂಬ ನಂಬಿಕೆ ನನಗಿದೆ.
ಎಂದಾದರೂ ಒಂದು ದಿನ ನೀನು ಯುವರಾಜನಾಗುತ್ತೀಯ. ನನ್ನ ದುಃಖವೆಲ್ಲ ಕಳೆದು ನನಗೆ ಕಳೆದು ಹೋದ ಮಾನ್ಯತೆಯು ಹಿಂದಿರುಗುತ್ತದೆ ಎಂದು ಭಾವಿಸಿದ್ದೆ. ಆದರೆ ನನ್ನ ದುಃಖವು ದಿನೇ ದಿನೇ ಇಮ್ಮಡಿಯಾಗುತ್ತಿದೆ ಕುಮಾರ. ಆ ಕೈಕೇಯಿ ಸರಿಯಾದ ಸಮಯವನ್ನು ನೋಡಿ ಸಂಚನ್ನು ಮಾಡಿ ತನ್ನ ಸೇಡನ್ನು ತೀರಿಸಿಕೊಂಡಳು, ತನ್ನ ಸೇಡನ್ನು ತೀರಿಸಿಕೊಂಡಳು. ಇದನ್ನು ನಾನು ಎಂದೂ ಸಹಿಸುವುದಿಲ್ಲ, ಎಂದೂ ಕ್ಷಮಿಸುವುದಿಲ್ಲ. ಅವಳನ್ನು ನಾನು ಎಂದೂ ಕ್ಷಮಿಸುವುದಿಲ್ಲ ಕುಮಾರ.
ಮಾತೆ, ನಮ್ಮ ಸ್ವಂತ ಸುಖದ ಆಧಾರದ ಮೇಲೆ ಯಾವ ಭಾವಾವೇಶಕ್ಕೂ ಒಳಗಾಗದೆ ಧರ್ಮದ ದೃಷ್ಟಿಯಿಂದ ನೋಡಬೇಕು. ಹೃದಯವನ್ನ ಗಟ್ಟಿ ಮಾಡಿಕೊಳ್ಳಬೇಕು.
ನಿನ್ನ ಮಾತು ನಿಜ ಕುಮಾರ. ಈ ದೌರ್ಭಾಗ್ಯ ಹೃದಯವು ಬಹಳ ಗಟ್ಟಿಯಾದದ್ದು. ಏಕೆಂದರೆ ನೀನು ಆಡಿದ ಮಾತುಗಳನ್ನು ಕೇಳಿದ ಮೇಲೂ ಇನ್ನೂ ಒಡೆಯಲಿಲ್ಲವಲ್ಲ. ಒಳ್ಳೆಯ ಸಂತಾನ ಸಿಗಬೇಕೆಂದು ನಾನು ಮಾಡಿದ ಪೂಜೆ, ಪುನಸ್ಕಾರ, ಉಪವಾಸ, ತಪಸ್ಸು, ದಾನ ಧರ್ಮಗಳು ಎಲ್ಲವೂ ವ್ಯರ್ಥವಾಗಿ ಹೋಯಿತು. ಮಗನಿದ್ದರೂ ಇಲ್ಲದಂತೆ ಇರುವ ದುರ್ಭಾಗ್ಯ ಸ್ಥಿತಿ ನನ್ನದಾಗಿ ಹೋಯಿತು, ನನ್ನದಾಗಿ ಹೋಯಿತು.
ಮಾತೆ, ಬದುಕು ಇಷ್ಟಕ್ಕೆ ಮುಗಿದು ಹೋಗುವುದಿಲ್ಲ. 14 ವರ್ಷ. ನಾನು ಬೇಗನೆ ತಮ್ಮ ಬಳಿಗೆ ಬಂದು ಬಿಡುತ್ತೇನೆ.
14 ವರ್ಷಗಳು ಎಂದು ಎಷ್ಟು ಸುಲಭವಾಗಿ ಹೇಳಿಬಿಟ್ಟೆ ಕುಮಾರ. ನಿನ್ನನ್ನು ಅಗಲಿ ನನ್ನಿಂದ ಒಂದು ಕ್ಷಣವೂ ಇರಲಾರಲು ಸಾಧ್ಯವಿಲ್ಲ. ಹಾಗಿರುವಾಗ 14 ವರ್ಷಗಳು ನನಗೆ 14 ಯುಗಗಳಿದ್ದ ಹಾಗೆ. ಓ ಮೃತ್ಯು ದೇವತೆ, ನನ್ನನ್ನು ನಿನ್ನ ಬಳಿ ಕರೆದುಕೋ, ನನ್ನ ಮೇಲೆ ಕರುಣೆ ತೋರಿಸು. ನನ್ನ ಮಗನನ್ನು ಅರಣ್ಯಕ್ಕೆ ಕಳಿಸುವ ಸಂಕಟದಿಂದ ನನ್ನನ್ನು ಪಾರು ಮಾಡು ತಾಯೇ, ಪಾರು ಮಾಡು.
ಸಮಾಧಾನ ಮಾಡಿಕೊಳ್ಳಿ ಮಾತೆ, ಸಮಾಧಾನ ಮಾಡಿಕೊಳ್ಳಿ.
ಇಲ್ಲ ರಾಮ, ಇಲ್ಲ. ಕರುವನ್ನು ಅಗಲಿ ಹಸುವಿನಿಂದ ಬದುಕಲು ಸಾಧ್ಯವಿಲ್ಲ. ಹಾಗೆ ನಿನ್ನನ್ನು ಅಗಲಿ ನನ್ನಿಂದ ಬದುಕಲು ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಕುಮಾರ, ನನ್ನನ್ನು ಕರೆದುಕೊಂಡು ಹೋಗು. ನಾನು ನಿನ್ನ ಬಳಿ ಬಂದು ಬಿಡುತ್ತೇನೆ, ನಾನು ಅರಣ್ಯಕ್ಕೆ ಬಂದು ಬಿಡುತ್ತೇನೆ. ನನ್ನನ್ನು ಕರೆದುಕೊಂಡು ಹೋಗು ಕುಮಾರ, ಹೋಗು.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ.
ರಾಮ ಹೃದಯ ನಿವಾಸಿನಿ, ಅಕಳಂಕ ಪ್ರೇಮ ಪ್ರಬೋಧಿನಿ, ಸೀತೆ ಮಾತೆ.